ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಂದು ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ನಗರ ಮುಖಾಂತರ ವಿಶೇಷವಾಗಿ ಜಿಲ್ಲಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಖಜಾಂಚಿಗಳು ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಬೆಂಗಳೂರು ಪುರಾತನ ಇತಿಹಾಸ ಹೊಂದಿರುವಂತಹ ಕೆಂಗಲ್ ಹನುಮಂತರಾಯ ಅವರ ಒಡನಾಟ ಇರುವಂತಹ ಅನಸುವೆ ಆಶ್ರಮ ದಿವ್ಯ ಕ್ಷೇತ್ರದಲ್ಲಿ ಪುರಾತನ ಇತಿಹಾಸವೊಂದಂತಹ ಮೈಸೂರು ಒಡೆಯರ ಒಡನಾಟಿಕೆ ಬಂದಂತಹ ಇತಿಹಾಸವುಳ್ಳ ಪೂಜ್ಯ ಗುರುಗಳು ದತ್ತುರಾವ್ ಅವರ ದಿವ್ಯ ಕ್ಷೇತ್ರದಲ್ಲಿ ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಪುಣ್ಯಕ್ಷೇತ್ರದಲ್ಲಿ ವಿಶೇಷವಾಗಿ ಈ ದಿನ ಪಡೆದಿರುವಂತಹ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ವಿಶೇಷ ಕಾರ್ಯಕ್ರಮಕ್ಕೆ ಬ್ರಹ್ಮ ಎಲ್ಲರಿಗೂ ಆಧಾರದ ಸುಸ್ವಾಗತ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣ ಸಹಕಾರದೊಂದಿಗೆ ಕೊಡುಗೆ ನೀಡಿದಂತಹ ಜಿತೇಂದ್ರ ಅವರ ಕುಟುಂಬಕ್ಕೂ ಮತ್ತು ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸುತ್ತಿರುವ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ರಾಜ್ಯಾಧ್ಯಕ್ಷರು ಶ್ರೀವಾರಿಯ ವಿಶೇಷವಾಗಿ ದಿನ ತಿಂಗಳು ಭಾನುವಾರ ವಿಶೇಷ ಕಾರ್ಯಕ್ರಮವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಆಷಾಢ ಮಾಸದಲ್ಲೇ ವಿಶೇಷವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಬೇಕು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಅನ್ನೋ ಒಂದು ನಮ್ಮ ಆಸೆ ಇತ್ತು ಅದರ ಪ್ರಕಾರ ಕೆಲವು ಅರ್ಚಕರುಗಳಿಗೆ ಮತ್ತೆ ಜಿಲ್ಲಾಧ್ಯಕ್ಷರುಗಳು ಇವರಿಗೆಲ್ಲ ಐ ಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ವಿಶೇಷವಾಗಿ ಇವರೆಲ್ಲ ಪೂರ್ಣ ಸಹಕಾರದಿಂದ ಒಂದು ಉನ್ನತ ಮಟ್ಟದಲ್ಲಿ ಇವತ್ತು ಅಂಶ ಆಶ್ರಮ ಒಂದು ದಿವ್ಯ ಕ್ಷೇತ್ರದಲ್ಲಿ ಈ ಐ ಡಿ ವಿತರಣೆ ಆಗಿದೆ ಅಂದರೆ ಇದಕ್ಕೆ ತುಂಬ ಹೃದಯದ ಧನ್ಯವಾದ ಜಿತೇನಂದ ಅವರ ಕುಟುಂಬಕ್ಕೆ ನಾವು ತಲುಪಿಸಬೇಕು ಅಂತ ನಮ್ಮ ಮನವಿ ಮತ್ತು ವಿಶೇಷವಾಗಿ ಇಷ್ಟು ಸ್ಥಳಾವಕಾಶ ಮತ್ತು ಈ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಎಲ್ಲರೂ ಐ ಡಿಗಳು ತಗೊಂಡಿರೋದು ನಿಮ್ಮೆಲ್ಲರ ಒಂದು ವಿಶೇಷ ಅನುಗ್ರಹ ಸ್ವಾಮಿ ಭಗವಂತ ಮಾಡಿಕೊಡ್ಲಿ ಅಂತ ಕೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಅಧ್ಯಕ್ಷರ ಈ ಒಂದು ಅದ್ಧೂರಿಯ ಐ ಡಿ ಕಾರ್ಡ್ ವಿತರಣೆ ಅಂಚೆ ಆಶ್ರಮದಲ್ಲಿ ಭಾಳ ಅದ್ಧೂರಿಯಾಗಿ ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಭಾಳ ಯಶಸ್ವಿಯಾಗಿ ನೆರವೇರಿತು ಇದೇ ರೀತಿ ಅವರಿಗೆ ಒಂದು ಬೆಂಬಲವಾಗಿ ನಾವುಗಳು ಎಲ್ಲ ಸಪೋರ್ಟಾಗಿ ನಿಂತ್ಕೊಂಡಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಐ ಡಿ ಕಾರು ಅರ್ಚಕರುಗಳಿಗೆ ಏನು ಜೀರ್ಣೋದ್ಧಾರ ಕೆಲಸದಲ್ಲಿ ಒಂದು ಅರ್ಚಕರುಗಳಿಗೆ ಒಂದು ವೇತನ ಸಿಗಲಿ ಅಂತ ಹೋರಾಟ ಮಾಡ್ತಾಯಿದ್ದಾರೋ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ತುಂಬುವಾದ ತುಂಬ ಹೃದಯದ ಧನ್ಯವಾದಗಳು